ಹಾಯ್, ಇವತ್ತು ಸಿಂಪಲ್ಲಾಗಿ ರಸಂ ಮಾಡೋಣ ಅಂತ ಹೇಳಿ ಐದು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಹಾಗೆ ಜೀರಿಗೆ ಮೆಣಸು ನಮ್ಮ ತೋಟದಲ್ಲೇ ಬೆಳೆದಿದ್ದಲ್ವ, ಹಾಗಾಗಿ ಅದೇ ಮೆಣಸು. ನಾನು ಯಾವುದು ಅಂಗಡಿಲಿ ತರೋ ಮೆಣಸನ್ನ ಯೂಸ್ ಮಾಡಲ್ಲ ಇವಾಗ ಈ ಟೈಮಲ್ಲಿ, ಮನೇಲಿ ಬೆಳೆದಿರ್ತಕ್ಕಂಥದ್ದೇ ತೊಗೊತೀನಿ. ಹಾಗೆ ಇದನ್ನು ಒಂದು ಗ್ರಾ ಮಿಕ್ಸಿ ಜಾರ್ಗೆ ಹಾಕಿ ಇಟ್ಕೋಬೇಕು. ಸ್ವಲ್ಪ ತಣ್ಣಗಾದಮೇಲೆ ಪೇಸ್ಟ್ ಮಾಡ್ಕೋಬೇಕು. ಓಕೆ, ಈಗ ಮನೆಗೆ ಯಾರಾದರೂ ಒಂದಷ್ಟು ಜನ ಬರ್ತಾರೆ, ಆವಾಗ ಅಡುಗೆ ಮಾಡಬೇಕು. ಏನು ಮಾಡೋದು, ಏನಾದರೂ ಈಗ ನಾನ್ ವೆಜ್ ತಿನ್ನೋರಿಗೆ ಸುಕ್ಕ ಮಾಡಿ ರಸಂ ಮಾಡೋದು, ಈ ಥರ ಒಂದು ಪದ್ಧತಿ ಇರುತ್ತಲ್ವ ಯಾರಾದ್ರು ಬರೋದಾದರೆ. ಹಾಗೆ ಹಾಗೆ ಅದೇ ನೀರಿಗೆ, ಟೊಮೊಟೊ ಬೇಯಿಸಿದ ನೀರಿಗೆ ಈರುಳ್ಳಿ ಹಾಕಿ ಸ್ವಲ್ಪ ಬೇಯಿಸ್ಕೊಬಿಡಬೇಕು. ಹಾಗೆ ನೋಡಿ, ಇಲ್ಲಿ ಪೇಸ್ಟ್ ಕೂಡ ಆಗೋಗಿದೆ. ಅಷ್ಟರಲ್ಲಿ ಈ ಕಡೆ ಇಟ್ಟಿರೋ ಈರುಳ್ಳಿ ಕೂಡ ಬೆಂದು ಹೋಗಿತ್ತು ಅಲ್ವಾ, ಹಾಗಾಗಿ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಪೀಸಷ್ಟು ಶುಂಠಿ, ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಅರಿಶಿನ ಕಲಿಸ್ಕೋಬೇಕು. ಹಾಗೆ ಇದಕ್ಕೆ ನಾನು ಎಮ್ ಟಿ ಆರ್ ಅವರ ರಸಂ ಪೌಡ್ರನ್ನ ತೊಗೊತಿದ್ದೀನಿ. ಸಖತ್ತಾಗಿರುತ್ತೆ ಇದು. ಒಂದು ಎರಡು ಟೇಬಲ್ ಸ್ಪೂನಷ್ಟು, ಅಂದರೆ ಎರಡು ಸ್ಪೂನಷ್ಟು ಹಾಕ್ಕೊತೀನಿ. ಇದ್ರ ಘಮಕ್ಕೆ ಅಪ್ಪಪ್ಪ ಊಟ ಆವಾಗಲೇ ಮಾಡಿಬಿಡ್ಬೇಕು ಅನಿಸುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಇದು ಕುದಿ ಬಂದಿದೆ ಅನ್ಬೇಕಾದ್ರೆ ನಾವು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು ಅಲ್ವಾ, ಹಾಗಾಗಿ ಒಗ್ಗರಣೆಗೆ ಈ ತಪ್ಪಲೆ ಇಟ್ಟಿದ್ದೀನಿ. ತಪ್ಪಲೆಯಲ್ಲಿ ಸ್ವಲ್ಪ ಕೊಬ್ಬರೆಣ್ಣೆ ಹಾಕಿ, ಇಲ್ಲಿ ಪ್ಯೂರ್ ಕೊಬ್ಬರೆಣ್ಣೆ ಸಿಗುತ್ತೆ ನಮ್ಮೂರಲ್ಲಿ, ಹಾಗಾಗಿ ಅಫೋರ್ಡಬಲ್ ಪ್ರೈಸ್ ಕೂಡ ನಮಗೆ ಒಂದು ಸ್ವಲ್ಪ ಕೈಗೆ ಎಟ್ಕೋ ದರದಲ್ಲಿ ಕೊಬ್ಬರೆಣ್ಣೆ ಸಿಗುತ್ತೆ. ಮತ್ತು ಅದಕ್ಕೆ ಸಾಸಿವೆ, ಸಾಸಿವೆ ಚಟಪಟ ಸಿಡಿದ ಮೇಲೆ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಹಾಗೆ ಇದಕ್ಕೆ ಈಗ ನಾನು ಆ ಕಡೆ ಕುದಿ ಬರ್ತಿದ್ದಿದ್ದು ರಸಮ್ನ ತೆಗೆದು ಇದಕ್ಕೆ ಹಾಕಿದ್ದೀನಿ. ಒಂದು ಎರಡು ನಿಮಿಷ ಕುದಿಯೋಕ್ಕೆ ಬಿಟ್ಟರೆ ಆಯಿತು. ಇಲ್ಲಿಗೆ ರಸಮ್ ರೆಡಿ. ಆರಾಮಾಗಿ ಯಾರೇ ಬಂದರೂ, ಎಷ್ಟು ಜನ ಬೇಕಾದ್ರೂ ಬಂದರೂ ಇದೇ ಥರ ಮಾಡಿ ಐದು ನಿಮಿಷದಲ್ಲಿ ನಿಮ್ಮ ಟೊಮೊಟೊ ರಸಮ್ ರೆಡಿಯಾಗುತ್ತೆ. ಇದನ್ನ ಮಳೆ ಬರ್ತಿರೋ ಟೈಮಲ್ಲಿ ಸೂಪಾಗಿ ಕೂಡ ಯೂಸ್ ಮಾಡ್ಬೋದು, ಸಖತ್ತಾಗಿರುತ್ತೆ.
ಇದನ್ನ ಸೂಪ್ ಥರ ಕುಡಿಯೋಕ್ಕಂತೂ ಸೂಪರ್, ಯಾಕಂದರೆ ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಎಲ್ಲ ಹಾಕಿದ್ರೆ ಸಖತ್ತಾಗಿರುತ್ತೆ. ಈ ಥರ ಬಂದಿದೆ ಫೈನಲ್. Thank you.